ಬಸವಸಾಗರ ವ್ಯಾಪ್ತಿಗೆ ಬಂದಂಥ ಗ್ರಾಮಗಳು ಅವೆಲ್ಲವಷ್ಟು ಕೂಡ ವಲಸೆ ಬಂದು ಅವ್ರನ್ನ ಶಿಫ್ಟ್ ಮಾಡಿರ್ತಕ್ಕಂಥ ಗ್ರಾಮಗಳು. ಮತ್ತು ಆಗ ಅವರು ಜಮೀನು ಕಳ್ಕೊಂಡು ಮತ್ತೆ ಬೀದಿಗೆ ಬಂದಿದ್ದಾರೆ. ಈಗಲೂ ಮತ್ತೆ ಅಲ್ಪ ಸ್ವಲ್ಪ ಜಮೀನು ಇಟ್ಕೊಂಡು ಕಾಸು ಮಾಡ್ತಕ್ಕಂಥ ರೈತರನ್ನ ಮತ್ತೆ ಬೀದಿಗೆ ತರ್ತಕ್ಕಂಥದ್ದು ಇದು ಸರಿಯಲ್ಲ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಲಿಂಗಸೂರಲ್ಲಿ ನಾವು ಅಣುಸ್ಥಾವರ ವಿದ್ಯುತ್ ಘಟಕ ಸ್ಥಾಪನೆ ಮಾಡೋದಕ್ಕೆ ಬಿಡೋದಿಲ್ಲ. ಅದು ಮುಂದೆ ನಾವು ಅವ್ರು ಏನಾದರೂ ಈ ಜಿಲ್ಲಾಡಳಿತ ಕೈಗೊಂಡ್ರೆ ನಾವು ಸುಮ್ಮನೆ ಇರೋದಿಲ್ಲ. ಆ ಸ್ಥಾವರ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ನಾವು ಹೇಳ್ತೀವಿ. ಹಾಗಾಗಿ ಇದ್ರ ಜೊತೆಗೆ ತಾಲೂಕಿನ ಈ ಜಿಲ್ಲೆಯ ಎಲ್ಲ ರೈತರನ್ನು ನಾವು ಜಾಗೃತಿ ಮಾಡೋದ್ರ ಮೂಲಕ ಅದು ಒಂದು ಸರಿಯಾದ ರೀತಿಯಾದಂಥ ಅಣುಸ್ಥಾವರ ವಿದ್ಯುತ್ ಘಟಕ ಅಲ್ಲ, ಇಲ್ಲಿ ಮಾರಕವಾಗಿರ್ತಕ್ಕಂಥದ್ದು, ಆರೋಗ್ಯಕ್ಕೆ ಹಾನಿಕರ ಉಂಟು ಮಾಡ್ತಕ್ಕಂಥದ್ದು ಕೂಡ. ಮತ್ತು ಅದರಿಂದ ನಮಗೇನೋ ಉದ್ಯೋಗವಾಗಲಿ ಇನ್ನಿತರ ಸೌಲಭ್ಯಗಳಾಗಲಿ ಸಿಗುವಂಥದ್ದಲ್ಲ. ಹಾಗಾಗಿ ನಾವು ಇಲ್ಲಿ ನಮ್ಮ ಭೂಮಿಯನ್ನು ಕಳ್ಕೊಂಡು ನಾವೆಲ್ಲ ಇದು ಮಾಡ್ಕೊಂಡು ಮತ್ತು ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇಲ್ಲಿ ನಾವು ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಇಲ್ಲಿಂದ ನೀವು ಎಲ್ಲಾದರೂ ಮಾಡಿ, ನಮಗೆ ಅಭ್ಯಂತರ ಇಲ್ಲ, ಆದರೆ ನಾವು ರಾಯಚೂರಲ್ಲಿ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಬಸವರಾಜ್ ಗೋಡಿಹಾಳ್ ಅಂತೇಳಿ.